ಬಿಗ್ ಬಾಸ್ ನ ಒಂದು ಫಿನಾಲೆ ಕಂಟೆಸ್ಟೆಂಟ್, ತುಂಬಾ ಚೆನ್ನಾಗಿ ಆಟ ಆಡಿದಂತವ್ರು, ಎಂಟರ್ಟೈನ್ಮೆಂಟ್ ನೀಡಿದಂತವ್ರು ಭವ್ಯ. ಭವ್ಯ ಅವರ ಅಕ್ಕ ದಿವ್ಯಾ ಅವರು ಕೂಡ ಬಿಗ್ ಬಾಸ್ ಮನೆ ಒಳಗಡೆ ಗೆಸ್ಟ್ ಆಗಿ ಬಂದು ಒಂದೆರಡು ದಿವಸ ಇದ್ರು. ಆ ಒಂದು ಟೈಮ್ ನಲ್ಲಿ Trivikram ಅವರು ಕೂಡ ಹೇಳಿರ್ತಾರೆ, ಅವರ ಜೊತೆ ಕ್ಲೋಸ್ ಆಗಿರ್ತಾರೆ. ಸೊ ಹೀಗಾಗಿ ಮತ್ತೆ ಭವ್ಯ ಅವರ ಒಂದು ಆಲೋಚನೆ ಏನಾಗಿರುತ್ತೆ ಅಂದ್ರೆ, Trivikram ಅವರಿಗೆ ನನ್ನ ಅಕ್ಕ ದಿವ್ಯಾನ ಕೊಟ್ಟು ಮದ್ವೆ ಮಾಡ್ಬೋದಲ್ಲ ಅಂತ ಆಲೋಚನೆ ಬಂದಿರುತ್ತೆ. ಆದ್ರೆ ಇದಕ್ಕೆ ದಿವ್ಯಾ ಅವರು ಬೇಡ ಅಂತಾರೆ, ಆ ರೀತಿ ಸರಿ ಹೋಗುದಿಲ್ಲ ಅಂತ. ಬಟ್ ನಂತರದಲ್ಲಿ ಭವ್ಯ ಅವ್ರಿಗೆ ಅನ್ಸುತ್ತೆ ಅದು ಸರಿ ಹೋಗೋದಿಲ್ಲ, ಸುಮ್ನೆ ತಮಾಷೆಯಾಗಿ ನಾನು ಕೂಡ ಹೇಳಿದ್ದು ಅಂತ ಕೂಡ ತಿಳಿಸ್ತಾರೆ ಒಂದು ಇಂಟರ್ವ್ಯೂ ನಲ್ಲಿ. ಹೌದು, Trivikram ಮತ್ತೆ ಭವ್ಯ ಅವರ ಅಕ್ಕ ಒಂದಾದ್ರೆ ಖಂಡಿತವಾಗಿಯೂ ಕೂಡ ಚೆನ್ನಾಗಿರುತ್ತೆ. ಏಜ್ ಗ್ಯಾಪ್ ಏನ್ ಅಷ್ಟಾಗಿ ಇಲ್ಲ. ಭವ್ಯ ಮತ್ತೆ Trivikram ನಡುವೆ ಏಜ್ ಗ್ಯಾಪ್ ಇದೆ, ಆದ್ರೆ ದಿವ್ಯಾ ಮತ್ತೆ Trivikram ನಡುವೆ ಏಜ್ ಗ್ಯಾಪ್ ಇಲ್ಲ. ಸೊ ಹಾಗಾಗಿ ಒಂದಾಗ್ಬೋದಲ್ವಾ ಅಂತ ಅಭಿಮಾನಿಗಳು ಕೂಡ ಕಮೆಂಟ್ಸ್ ಗಳನ್ನೆಲ್ಲ ತಿಳಿಸ್ತಾ ಇರ್ತಾರೆ. ಬಟ್ ಅದು ಬೇಡ ಅಂತ ಕೈ ಬಿಟ್ಟಿದ್ದಾರೆ. ಒಂದಾಗಿದ್ರೆ ಚೆನ್ನಾಗಿರೋದು. Trivikram ಅವ್ರಿಗೂ ಕೂಡ ಈಗ ಒಳ್ಳೆ ಅವಕಾಶಗಳು ಕೂಡ ಸಿಗ್ತಾ ಇದೆ. ಸೀರಿಯಲ್ ಅಲ್ಲಿ ಮುಂದುವರ್ಸ್ಕೊಂಡು ಹೋಗ್ತಾರೆ, ಮುದ್ದು ಸೊಸೆ ಅಂತ ಕೂಡ ಬರ್ತಾ ಇದೆಯಲ್ಲ. ಇನ್ನ ದಿವ್ಯಾ ಅವರು ಅವ್ರ ಕೆಲಸವನ್ನ ಮಾಡ್ತಾ ಇದ್ದಾರೆ. ಕೆಲವೊಂದು ಜಾಹೀರಾತುಗಳು ಸಹ ಕಾಣಿಸ್ಕೋತಾರೆ, ಮತ್ತೆ ರೀಲ್ಸ್ ಗಳನ್ನು ಕೂಡ ಮಾಡ್ತಾರೆ ಭವ್ಯ ಅವರ ಜೊತೆ. ಒಟ್ಟಿನಲ್ಲಿ ಒಂದು ಕ್ಯೂಟ್ ಅಕ್ಕ ಮತ್ತೆ ತಂಗಿ ಅಂತ ಹೇಳ್ಬೋದು, ಎಲ್ರಿಗೂ ಕೂಡ ಇಷ್ಟ. ದಿವ್ಯಾ ಅವರು ಬಿಗ್ ಬಾಸ್ಗೆ ಬಂದ್ಮೇಲೆ ಇನ್ನಷ್ಟು ಫೇಮಸ್ ಆದ್ರು, ಹೆಸರುವಾಸಿ ಆದ್ರು.